ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸಪ್ತಗಿರಿಯ ವಾಸ ಶ್ರೀನಿವಾಸ, ಈತ ಕಲಿಯುಗದ ಪ್ರತ್ಯಕ್ಷ ದೈವರು. ತಿರುಮಲೆಯಲ್ಲಿ ನೆಲೆಸಿ ಭಕ್ತರ ಉದ್ಧಾರ ಮಾಡುತ್ತಿರುವ ದಯಾಮಯಿ ತಿರುಪತಿಯ ತಿಮ್ಮಪ್ಪ. ತಿರುಪತಿಯ ವೆಂಕಟೇಶ್ವರ ಸನ್ನಿಧಾನ ಭಾರತದಲ್ಲಿಯೇ ಅತ್ಯಂತ ಪ್ರಾಚೀನವಾದ ದೇವಾಲಯಗಳಲ್ಲಿ ಒಂದಾಗಿದೆ. ಇಲ್ಲಿ ದೇವಾಲಯದ ಬಾಗಿಲನ್ನು ತೆಗೆಯುವುದರಿಂದ ಹಿಡಿದು ಪೂಜೆ ಅಭಿಷೇಕ ಮುಗಿಸಿ ಬಾಗಿಲನ್ನು ಮುಚ್ಚುವವರೆಗೆ ಪಾರಂಪರಿಕ ವಿಧಿವಿಧಾನಗಳಿಂದ ಆಗಮಶಾಸ್ತ್ರದ ಪ್ರಕಾರವೇ ಪೂಜೆ ಪುನಸ್ಕಾರಗಳು ನಡೆಯುತ್ತವೆ. ಇನ್ನು ಇಲ್ಲಿಯ ವಿಸ್ಮಯಗಳು ಒಂದಲ್ಲ ಎರಡಲ್ಲ, ಪವಾಡಗಳು, ಇತಿಹಾಸಗಳು ಅನೇಕ ರೋಮಾಂಚನವನ್ನ ಉಂಟು ಮಾಡುವಂತಹವು. ಹೇಳುತ್ತಾ ಹೋದರೆ ದಿನಗಳೇ ಸಾಕಾಗುವುದಿಲ್ಲ. ಅಂತಹದ್ದೇ ಒಂದು ಕಥೆ ಅಥವಾ ಅಂತಹದ್ದೇ ಒಂದು ಸಂಗತಿಯನ್ನ ಇಂದು ನಾವು ತಿಳಿಯೋಣ. ಶ್ರೀನಿವಾಸನ ಸಂಪೂರ್ಣ ವಿಗ್ರಹ ಸ್ವಯಂ ಉದ್ಭವ ಮೂರ್ತಿ. ಇದನ್ನ ಯಾರು ಸ್ಥಾಪನೆ ಮಾಡಿರುವಂತಹದ್ದಲ್ಲ. ಹಿಂದೆ ಶ್ರೀನಿವಾಸ ಹುತ್ತದಲ್ಲಿರುವಾಗ ಸಾಕ್ಷಾತ್ ಪರಮೇಶ್ವರನು ಹಸುವಿನ ರೂಪದಲ್ಲಿ ಬಂದು ಹಾಲುಣಿಸುತ್ತಾ ಇರುತ್ತಾನೆ. ರಾಜ ಚೋಳನ ಅರಮನೆ ಹಸುಗಳನ್ನ ನೋಡಿಕೊಳ್ಳುತ್ತಿದ್ದ ದನಗಾಯಿಗೆ ಈ ಕಾಮಧೇನು ಹೆಸರಿನ ಹಸು ಹಾಲು ಕೊಡದೇ ಇದ್ದುದು ಅನುಮಾನಕ್ಕೆ ಕಾರಣವಾಗುತ್ತದೆ. ಒಂದು ದಿನ ಹಸುವನ್ನೇ ಮರೆಯಿಂದ ಹಿಂಬಾಲಿಸಿಕೊಂಡು ಹೋಗುತ್ತಾನೆ ದನಗಾಯಿ. ಆಗ ಕಾಮಧೇನು ಹುತ್ತದಲ್ಲಿದ್ದ ಶ್ರೀನಿವಾಸನಿಗೆ ಹಾಲು ಎರೆಯುತ್ತಾ ಇರುತ್ತದೆ. ಕೋಪಗೊಂಡ ದನಗಾಯಿ ತನ್ನ ಕೊಡಲಿಯಿಂದ ಹಸುವನ್ನ ಹೊಡೆಯೋಕೆ ಮುಂದಾಗ್ತಾನೆ. ಆಗ ಆ ಏಟು ಶ್ರೀನಿವಾಸನ ತಲೆಗೆ ಬೀಳುತ್ತದೆ. ಅನಂತರ ಶ್ರೀನಿವಾಸನು ಪರಮ ಭಕ್ತೆಯಾದ ನೀಲಾದೇವಿ ತನ್ನ ಕೂದಲನ್ನೇ ಕತ್ತರಿಸಿ ಶ್ರೀನಿವಾಸನಿಗೆ ಜೋಡಿಸಿ ರಕ್ಷಿಸುತ್ತಾಳೆ. ಆಗ ಶ್ರೀನಿವಾಸ ನೀಲಾದೇವಿಗೆ ಒಂದು ವರ ಕೂಡ ನೀಡ್ತಾನೆ. ಕಲಿಯುಗದಲ್ಲಿ ಭಕ್ತರು ತನ್ನ ಕ್ಷೇತ್ರಕ್ಕೆ ಬಂದು ಕೊಡುವ ತಲೆ ಕೂದಲು ಅಥವಾ ಮುಡಿ ನಿನ್ನ ಮೂಲಕವೇ ನನಗೆ ಅರ್ಪಣೆಯಾಗಲಿ ಎಂದು. ಈಗಲೂ ಕೂಡ ಭಕ್ತರು ಕೊಡುವ ತಲೆಮುಡಿ ನೀಲಾದೇವಿಯ ಮೂಲಕವೇ ಪರಮಾತ್ಮನಿಗೆ ಸಮರ್ಪಣೆಯಾಗುತ್ತದಂತೆ ಎಂದು ಪುರಾಣಗಳ ಹೇಳಿಕೆ. ಹೀಗೆ ನೀಲಾದೇವಿ ಜೋಡಿಸಿದ ತಲೆ ಕೂದಲು ಈಗಲೂ ಪರಮಾತ್ಮನ ಹಿಂಭಾಗದ ತಲೆಯ ಮೇಲೆ ಕೂದಲನ್ನ ನಾವು ನೋಡಬಹುದು. ದೇವಸ್ಥಾನದ ಪ್ರಾರಂಭದ ಮಹಾದ್ವಾರದ ಬಲಗಡೆ ಶ್ರೀ ವೆಂಕಟೇಶ್ವರ ಸ್ವಾಮಿಯ ತಲೆಯ ಮೇಲೆ ಹೊಡೆದ ಗಾಯ ಕೂಡ ಈಗಲೂ ಇದೆ. ಈ ಕಾರಣದಿಂದಲೇ ಸ್ವಾಮಿಗೆ ಪ್ರತಿನಿತ್ಯ ತಲೆಗೆ ಗಂಧವನ್ನು ಹಚ್ಚುವ ಸಂಪ್ರದಾಯ ಕೂಡ ನಡೆದುಕೊಂಡು ಬಂದಿದೆ. ಇಂತಹ ಅನೇಕ ಅನೇಕ ಅಚ್ಚರಿ ಸಂಗತಿಗಳು ಈ ದೇವಾಲಯದಲ್ಲಿ ಅಡಗಿವೆ. ಹೀಗಾಗಿ ಸ್ವಾಮಿಯ ದರ್ಶನಕ್ಕೆ ಬರುವ ಭಕ್ತರು ತಮ್ಮ ಇಷ್ಟಾರ್ಥಗಳ ಸಿದ್ಧಿಗಾಗಿ, ಹರಕೆಗಳಿಗಾಗಿ ಪುರುಷರು ಮತ್ತು ಮಹಿಳೆಯರು ಎನ್ನುವ ಭೇದ ಭಾವ ತೋರದೆ ತಮ್ಮ ಕೂದಲನ್ನ ತಿರುಪತಿಯ ತಿಮ್ಮಪ್ಪನಿಗೆ ಸಮರ್ಪಿಸಿಕೊಂಡು ಭಕ್ತಿಯನ್ನ ಮೆರೆಯುತ್ತಾರೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ತಪ್ಪದೇ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.